ಬಂಕಾಪುರ ಪಟ್ಟಣದ ಗೌಸ್ ಮೊಹದ್ದೀನ ತಹಶೀಲ್ದಾರ್ ಲೇಔಟ್ ಖರೀದಿದಾರರಿಗೆ ಬಿ ಖಾತೆ ನೀಡಿದರೆ ಅನ್ಯಾಯ ಮಾಡಿದಂತಾಗತ್ತೆ. ಸರ್ಕಾರಕ್ಕೆ ಭರಿಸಬೇಕಾದ ಹಣ ಭರಿಸಿ ಫ್ಲಾಟ್ ಖರೀದಿ ಮಾಡಿದವರಿಗೆ ಈ ಸ್ವತ್ತು ಉತ್ತಾರ ಪೂರೈಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಯಾಶಿರ ಅಹಮದ್ ಖಾನ್ ಪಠಾಣ್ ಹೇಳಿದರು. ತಾಲೂಕಿನ ಬಂಕಾಪುರ ಪಟ್ಟಣದ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಫ್ಲಾಟ್ ಮಾಲೀಕರು ಉದ್ಯಾನವನಕ್ಕೆ ಬಿಡಲಾದ ಸೈಟನ್ನು ಮಾರಾಟ ಮಾಡಿದ್ದಾರೆ. ಅದರ ಬದಲಾಗಿ ಬೇರೆ ಸೈಟನ್ನು ಉದ್ಯಾನವನಕ್ಕೆ ನೀಡಲಾಗಿದೆ. ಸಮಸ್ಯೆ ಇರುವುದು ಎರಡು ಸೈಟ್ಗಳ ಮಧ್ಯೆ. ಆ ಕಾರಣ ಇಟ್ಕೊಂಡು 240 ಸೈಟ್ ಖರೀದಿದಾರರಿಗೆ ಉತ್ತಾರ ಪುರಸ್ಕಾರಗಳು ಇರುವುದು ಯಾವ ನ್ಯಾಯ ಎಂದು ಅಧಿಕಾರಿಗಳನ್ನ ಪ್ರಶ್ನಿಸಿದರು. ತಹಶೀಲ್ದಾರ ಫ್ಲಾಟ್ ಖರೀದಿದಾರರಿಗೆ ಕಾನೂನಾತ್ಮಕವಾಗಿ ನಾನೇ ಮುಂದೆ ನಿಂತು ಉತ್ತಾರ ಪೂರೈಸುವ ಎಂಬ ಭರವಸೆಯನ್ನ ಶಾಸಕರು ಈ ವೇಳೆ ನೀಡಿದರು. ಬಂಕಾಪುರ, ಸವಣೂರ, ಶಿಗ್ಗಾವಿ ಪಟ್ಟಣಗಳಿಗೆ ಶಾಶ್ವತ ಕುಡಿಯುವ ನೀರನ್ನು ಒದಗಿಸಲು ತಾವರಮೆಳ್ಳಿಹಳ್ಳಿ, ಮೋತಿ ತಲಾಬ್, ನಾಗನೂರ ಕೆರೆ ಜಾಕ್ವೆಲ್ಗಳ ಅಭಿವೃದ್ಧಿಗೆ 300 ಕೋಟಿ ರೂಪಾಯಿಗಳ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದೆ ಎಂದರು. ಪಟ್ಟಣದ ಪಶು ಆಸ್ಪತ್ರೆ ಆವರಣದಲ್ಲಿ ನಿರ್ಮಾಣವಾದ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಿ ಕೂಲಿ ಕಾರ್ಮಿಕರಿಗೆ, ಆಟೋ ಚಾಲಕರಿಗೆ, ಬಡಬಗ್ಗರಿಗೆ ರಿಯಾಯಿತಿ ದರದಲ್ಲಿ ಊಟ, ಉಪಹಾರ ಸೇವೆ ಕಲ್ಪಿಸಲಾಗುವುದು. ಬರುವ ದಿನಗಳಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಕ್ವಾರ್ಟರ್ಸ್ ನಿರ್ಮಾಣ, ನಾಡ ಕಚೇರಿ ಅಭಿವೃದ್ಧಿ, ಕ್ರೀಡಾಂಗಣ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಮಮತಾ ಮಾಗಿ, ಉಪಾಧ್ಯಕ್ಷ ಆಂಜನೇಯ ಗುಡಿಗೇರಿ, ಮುಖ್ಯಾಧಿಕಾರಿ ಶಿವಾನಂದ ಆಚರಣವರ, ಸ್ಥಾಯಿ ಸಮಿತಿ ಅಧ್ಯಕ್ಷ ಆಯೂಬ್ ಖಾನ್ ಪಠಾಣ್, ಸಿಪಿಐ ಅನಿಲ್ ಕುಮಾರ್ ರಾಥೋಡ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಪುರಸಭೆ ಸದಸ್ಯರು, ಅಧಿಕಾರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Suresha Yaligara, 9 Live News, Shiggavi.